ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಇಲ್ಲಿ ನಾವು ಹೊಸ ಹೊಸ ಕಥೆಗಳು, ಆಕರ್ಷಕ ವಿಚಾರಗಳು ಮತ್ತು ಅನಿಸಿಕೆಗಳಿಂದ ತುಂಬಿದ ಪುಸ್ತಕಗಳನ್ನು ಸಂಕ್ಷಿಪ್ತವಾಗಿ ಪರಿಚಯಿಸುತ್ತೇವೆ. ಇಲ್ಲಿ ಪ್ರತಿಯೊಂದು ಪುಟವೂ ನಿಮ್ಮ ಜೀವನವನ್ನು ಸ್ಪರ್ಶಿಸಲು ಸಜ್ಜಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಬಹಳ ವಿಶೇಷವಾದ ಪುಸ್ತಕದ ಬಗ್ಗೆ ಚರ್ಚೆ ಮಾಡಲು ಹೋಗುತ್ತಿದ್ದೇವೆ. ಆದ್ದರಿಂದ ವಿಡಿಯೋ ಅಂತ್ಯವರೆಗೂ ನಮ್ಮ ಜೊತೆಯಲ್ಲಿರಿ. ಹೊಸ ವಿಚಾರಗಳು ನಿಮಗೆ ಖಚಿತವಾಗಿ ಇಷ್ಟವಾಗುತ್ತವೆ. ಇಂದಿನ ಪುಸ್ತಕದ ಪಯಣ ಪ್ರಾರಂಭಿಸೋಣ. ಜ್ಞಾನ ಮತ್ತು ರಸಿಕತೆಯ ಸಮುದ್ರದಲ್ಲಿ ಮುಳುಗೋಣ. ತಿಪ್ಪಯ್ಯನವರು ಶ್ರೀಮಂತರಾದರೂ ಅವರ ಸಂಪತ್ತಿನ ಹಿಂದಿರುವ ಕತ್ತಲು ಯಾರಿಗೂ ಗೊತ್ತಿರಲಿಲ್ಲ. ವಿಧವೆಯರ ಆಸ್ತಿ ನುಂಗಿದ ಅವರು ಬಾಲಕನೊಬ್ಬ ಕೇವಲ ಮಾವಿನ ಮಿಡಿ ಕದ್ದ ಬಾಲಕನನ್ನು ಕಂಬಕ್ಕೆ ಕಟ್ಟಿಸಿ ಹೊಡೆಸಿದರು. ಅವರ ಪಾಪಕ್ಕೆ ಪ್ರತಿಫಲ ಬಂದದೇ ಇರಲಿಲ್ಲ. ಊರಿನಲ್ಲಿ ಭೀಕರ ದರೋಡೆ ನಡೆಯಿತು. ಸುಬ್ಬ ಎಂಬವನು ಧೈರ್ಯ ತೋರಿಸಿದರೂ ಕೊನೆಗೆ ಬಲಿಯಾದ. ಈ ಭಯಾನಕ ದೃಶ್ಯವನ್ನೆಲ್ಲ ಕಂಡ ಬಾಲಕ ಅನ್ಯಾಯದ ಸುಳಿಯಲ್ಲಿ ಬದುಕಬೇಕೆ ಅಥವಾ ಅದನ್ನು ಪ್ರಶ್ನಿಸಬೇಕೆ ಎಂದು ತೀರ್ಮಾನ ಮಾಡಬೇಕಾಯಿತು. ಅವನು ಮಾತ್ರ ಒಡೆಯರು ಊರಿಗೆ ಬರುವ ತನಕವೂ ಅಡಗಿಕೊಂಡೇ ಇದ್ದ. ಇದಾದ ಮೂರು ದಿನಗಳ ಮೇಲೆ ಯಾತ್ರೆಗೆ ಹೋದ ಮನೆಯವರು ಬಂದರು. ಆಗ ಆ ಹುಡುಗ ಅವರಿಗೇನಾದರೂ ಹೇಳಿದ್ದರೆ ಹೇಳಿರಬಹುದು. ಆದರೆ ಅವನು ಮೌನವಾಗಿದ್ದ. ಆ ಮೌನದಲ್ಲಿ ಭಯವಿತ್ತು, ಕೋಪವಿತ್ತು, ಇನ್ನೂ ತಿಳಿಯದ ಬಿಸಿನೊಣನ ಚಳಿ ಕೂಡ. ಇತ್ತಲಾಗಿ ಊರಲ್ಲಿ ಸಾವು ಸುಲಿಗೆ ಆದ ಮೇಲೆ ಕುಂದಾಪುರದಿಂದ ಪೊಲೀಸಿನವರು ಬಂದರು. ದೊಡ್ಡ ದೊಡ್ಡ ಆಫೀಸರುಗಳು ಬಂದರು. ಭರ್ಜರಿ ತನಿಖೆಯಾಯಿತು. ಊರ ಜನರ ಮನಸ್ಸಿನಲ್ಲಿ ಇದು ತಿಪ್ಪಯ್ಯನವರ ಕಾರುಭಾರ ಎಂದೇ ಇತ್ತು. ಆದರೆ ಪೊಲೀಸರು ಬಂದು ತನಿಖೆ ನಡೆಸಿ ರಿಪೋರ್ಟ್ ಬರೆದದ್ದು ತಿಪ್ಪಯ್ಯನವರ ಮನೆ ಹೆಬ್ಬಾಗಿಲಿನಲ್ಲಿ ಕುಳಿತುಕೊಂಡೇ. ಯಾತ್ರೆಯಿಂದ ಮರಳಿ ಬಂದ ಪೂರ್ಣಯ್ಯನವರು ಏನು ಮಾಡಿದರೂ ದರೋಡೆ, ಕೊಲೆಗಳು ತುಬ್ಬೂ ಆಗಲಿಲ್ಲ. ಸುಬ್ಬ ಸತ್ತವ ಸತ್ತನೆ, ಎಲ್ಲ ಬಿಡಿ, ಅವನ ಮಗ ತಾನೂ ಆ ಮೂರು ದಿನವೂ ಊರಲ್ಲಿರಲಿಲ್ಲ ಎಂದು ಹೇಳಿದನಂತೆ. ಜನ ಗುಸು ಗುಸು ಅಂದರು. ತಿಪ್ಪಯ್ಯನವರಿಗೆ ತಿಳಿಯದೆ ಇದು ಆಗಿರಲಿಕ್ಕಿಲ್ಲ ಅಂತ ಮೊದಲು ಗುಸು ಗುಸು ಅಂದವರು ತಮ್ಮನ್ನು ತಿದ್ದಿಕೊಂಡರು. ಆ ಕಾಲದಲ್ಲಿ ನಮ್ಮ ಅಜ್ಜಿ ಅನ್ನುತ್ತಿದ್ದಳು, ಪರವೂರಿನ ದರೋಡೆಕೋರರು ನಮ್ಮ ಊರಿಗೆ ಬಾರದೆ ಶತಮಾನ ಶತಮಾನವಾಯಿತು ಅಂತ. ಆದರೆ ಇಂದಿನ ದರೋಡೆಕೋರರು ಪರವೂರಿನವರಾಗಿಲ್ಲ. ಇನ್ನೊಂದು ಸಣ್ಣ ಕತೆ ಹೇಳುತ್ತೇನೆ. ಅದೆಂದರೆ ರಾಮಣ್ಣನ ಹೆಂಡತಿ ನಾಗಿಯ ಕತೆ. ರಾಮಣ್ಣ ಎಣ್ಣೆ ಮಾರಿ ಜೀವಿಸುವವನು, ಮನೆಯಲ್ಲೇ ಗಾಣವಿದೆ. ಅವನು ಮಾಡಿದ ಒಂದೇ ಒಂದು ತಪ್ಪು ಕೆಲಸವೆಂದರೆ ಲಕ್ಷಣವಾದ ಒಂದು ಹುಡುಗಿಯನ್ನು ಮದುವೆಯಾಗಿ ತನ್ನ ಮನೆಗೆ ಕರೆದು ತಂದದ್ದು. ಅದು ನಮ್ಮ ಅಜ್ಜಿ ಹೇಳಿದ ಮಾತು, ನನಗೆ ಅದೆಂದೂ ಮರವೆಯಾಗದು. ಅವಳ ಹೆಸರು ನಾಗಿ. ಹಾರಿಸಿಕೊಂಡು ಹೋದವರು ನಾಲ್ಕು ವರ್ಷಗಳ ಮೇಲೆ ಅವಳನ್ನು ಎಂಜಲೆಲೆಯ ಹಾಗೆ ಉಂಡು ಹೊರಗೆ ಎಸೆದರಂತೆ. ಆಮೇಲೆ ಒಂದು ದಿನ ನನ್ನ ಗೆಳೆಯನೊಬ್ಬ ನಮ್ಮೂರಿನ ಜಾತ್ರೆಗೆ ಬಂದವನು ಅವಳನ್ನು ನನಗೆ ಕೈಮಾಡಿ ತೋರಿಸಿದ. ರಾಮಣ್ಣನ ಹೆಂಡತಿ ರಂಭೆ ಅವಳೇನೆ, ಈಗ ಹೇಗಿದ್ದಾಳೆ ನೋಡು, ಒಣಗಿದ ಪ್ರೇತ ಎಂದ.
ನನಗೆ ನಾಲ್ಕು ವರ್ಷಗಳ ಹಿಂದಕ್ಕೆ ಕೇಳಿದ ಅವಳ ಕತೆಯ ನೆನಪಾಯಿತು. ನಾನು ಕೇಳಿದೆ, ಯಾರು ಅಷ್ಟಕ್ಕೆಲ್ಲ ಕಾರಣರು ಎಂದು. ನನ್ನ ಸ್ನೇಹಿತ ರೂಪ ಎಂದ. ಆಗ ಹಿಂದೆ ಅಜ್ಜಿ ನುಡಿದ ಮಾತು ನನ್ನ ನೆನಪಿಗೆ ಬಂದಿತು. ಆದರೂ ಕೆದಕಿ ಕೇಳಿದೆ, ಯಾರಿಂದಾಯಿತು ಅದನ್ನು ಹೇಳು ಎಂದು. ಅವನು ನಗುತ್ತಾ, ರಾಮಣ್ಣನಂತೂ ಅಲ್ಲ, ಇವಳೂ ಅಲ್ಲ ಎಂದು ಅನ್ನುತ್ತಾರೆ. ಹಾಗಾದರೆ ಅವನ ನಗು ಮಾತ್ರ ಉತ್ತರ ನೀಡಲಾರದು. ಆದರೆ ಆ ನಗುವಿನ ಹಿಂದೆ ಎಷ್ಟೋ ಕತೆಗಳು ಅಡಗಿದ್ದವು. ಈ ಊರಿನ ದುರಂತ, ಜನರ ಭ್ರಮೆ, ಸತ್ಯದ ಮುಸುಕು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.